ಆ್ಯಂಡ್ ಇವಾಗ ನಾವಿದ್ದೀವಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಳಬಾಗಲ್ಲಿ ಮುಳಬಾಗ್ಲಲ್ಲಿ ಪ್ರಸಿದ್ಧವಾದಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ.
ಈ ಮುಳಬಾಗಿಲು ಮೂಡಲ ಬಾಗಿಲು ಎಂದೇ ಪ್ರಖ್ಯಾತಿಯನ್ನ ಪಡೆದಿದೆ. ಪ್ರಾಚೀನ ಕೋಲಾರದ ಮುಳಬಾಗಿಲು ತಿರುಪತಿಗೆ ತೆರಳುವ ದಾರಿಯಲ್ಲೇ ಸ್ಥಿರವಿರುವ ಈ ಒಂದು ಸ್ಥಳವು ಪೂರ್ವ ದಿಕ್ಕಿನ ಬಾಗಿಲು, ಮೂಡಣ ಬಾಗಿಲು ಎಂದೇ ಪ್ರಖ್ಯಾತಿಯಾಗಿದೆ. ನಮ್ಮ ರಾಜ್ಯದಲ್ಲಿ ಸೂರ್ಯನು ಮೊದಲು ಉದಯಿಸುವ ಕಿರಣಗಳನ್ನು ಪಸರಿಸುವ ಸ್ಥಳವೇ ಮುಳಬಾಗಿಲು. ಈ ಮೂಡಲ ಬಾಗಿಲು ಭಾರತ ದೇಶದಲ್ಲಿ ಶ್ರೀಮಂತ ಅರಸ ಮನೆತನವಾದ ವಿಜಯನಗರ ಸಾಮ್ರಾಜ್ಯದ ದಕ್ಷಿಣದ ರಾಜಧಾನಿಯಾಗಿತ್ತು. ಈ ಮುಳಬಾಗಿಲು ದ್ವಾಪರ ಯುಗದಲ್ಲೂ ಪ್ರಖ್ಯಾತಿಯನ್ನು ಪಡೆದಿದೆ. ಹಲವಾರು ಪೌರಾಣಿಕ, ಚಾರಿತ್ರಿಕ ದೇವಾನುದೇವತೆಗಳಿಂದ, ಋಷಿಮುನಿಗಳಿಂದ ಪ್ರತಿಷ್ಠಾಪನೆಗೊಂಡ ದೇವಾಲಯಗಳು ಮುಳಬಾಗಿಲಿನಲ್ಲಿದೆ. ಈ ಒಂದು ಸ್ಥಳ ಪುರಾಣದ ಪ್ರಕಾರ ಈ ಒಂದು ಆಂಜನೇಯ ಸ್ವಾಮಿಯನ್ನು ಅರ್ಜುನನೇ ಪ್ರತಿಷ್ಠಾಪನೆ ಮಾಡಿರುವುದು ಎಂಬ ಸ್ಥಳ ಪುರಾಣವಿದೆ. ಹಾಗೆಯೇ ಈ ಒಂದು ದೇವಾಲಯಕ್ಕೆ ಐದು ಸಾವಿರ ವರ್ಷಗಳ ಇತಿಹಾಸವಿದೆ. ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ಈ ಒಂದು ಕ್ಷೇತ್ರದಲ್ಲಿನ ಆಂಜನೇಯನನ್ನ ಮಧ್ಯಮ ಪಾಂಡವ ಎಂದು ಕರೆಯಲ್ಪಡುವ ಅರ್ಜುನನು ಪ್ರತಿಷ್ಠಾಪನೆ ಮಾಡಿರುವುದು ಎಂದು ಹೇಳಲಾಗುತ್ತೆ. ಮಹಾಭಾರತದ ಯುದ್ಧದ ನಂತರ ತನ್ನ ಪಾಪ ಪರಿಹಾರಕ್ಕೋಸ್ಕರ ತನ್ನ ರಥದ ಮೇಲಿರುವ ಹನುಮನ ಧ್ವಜವನ್ನು ತಂದು ಈ ಒಂದು ಸ್ಥಳದಲ್ಲಿ ಆ ಧ್ವಜವನ್ನು ನೆಟ್ಟು ಆಂಜನೇಯನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದನು ಎಂದು ಹೇಳಲಾಗುತ್ತೆ. ತಿರುಪತಿಗೆ ಹೋಗುವ ಮುನ್ನ ಭಕ್ತರು ಈ ಒಂದು ಹನುಮ ದರ್ಶನ ಮಾಡಿಕೊಂಡು ಹೋದರೆ ಯಾವುದೇ ವಿಘ್ನಗಳಿಲ್ಲದೆ ತಿರುಪತಿ ತಿಮ್ಮಪ್ಪನ ದರ್ಶನ ಸಿಗುತ್ತದೆ ಎಂಬ ಪ್ರತೀತಿಯೂ ಇದ್ದು, ನಿತ್ಯ ತಿರುಪತಿಗೆ ಹೋಗುವ ಭಕ್ತರು ಈ ಒಂದು ದೇವಾಲಯಕ್ಕೆ ಭೇಟಿ ನೀಡಿ ಆಂಜನೇಯ ದರ್ಶನವನ್ನ ಪಡೆಯುತ್ತಾರೆ. ಇಲ್ಲಿರುವ ಆಂಜನೇಯನಿಗೆ ಕೇದಿಗೆ ಹೂ ಅಥವಾ ತಾಳೆ ಹೂ ಎಂದು ಬಲು ಪ್ರಿಯವಾಗಿದ್ದು, ಮದುವೆ ಸಮಸ್ಯೆ, ಸಂತಾನ ಸಮಸ್ಯೆ ಮತ್ತು ಆರೋಗ್ಯ ಸಮಸ್ಯೆ ಇರುವವರು ಇಲ್ಲಿಗೆ ಬಂದು ಕೇದಿಗೆ ಹೂ ಸಮರ್ಪಿಸಿ ಭಕ್ತಿಯಿಂದ ಪೂಜೆ ಮಾಡಿದರೆ ಅವರ ಎಲ್ಲ ಸಮಸ್ಯೆಗಳನ್ನು ಹೂ ಎತ್ತಿದಷ್ಟೇ ಸುಲಭವಾಗಿ ಪರಿಹರಿಸುತ್ತಾನೆ.
ನಾವೀಗ ಇದ್ದೀವಿ ಮುಳಬಾಗ್ಲಲ್ಲಿ ಪ್ರಸಿದ್ಧವಾದಂತಹ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಆ್ಯಂಡ್ ಇಲ್ಲೂ ಕೂಡ ವಿಡಿಯೋ ಮಾಡೋದಕ್ಕೆ ಅವಕಾಶ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನೋಡೋಣ ಬನ್ನಿ. ಆ್ಯಂಡ್ ದೇವಸ್ಥಾನ ನೋಡಿ ಎಷ್ಟು ಪ್ರಶಾಂತವಾಗಿದೆ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೂ ಕೂಡ ಎಷ್ಟು ಪ್ರಶಾಂತವಾಗಿದೆ, ದೊಡ್ಡದಾಗಿ ದೇವಸ್ಥಾನ. ಆ್ಯಂಡ್ ಇಲ್ಲಿಯೂ ಕೂಡ ನೋಡಿ ಹಳೆಯ ದೇವಸ್ಥಾನ ಇದೆ, ಗೋವಿಂದ ಸ್ವಾಮಿ ಸನ್ನಿಧಿ ಅಂತ ಹೇಳಿ.
ವಸಿಷ್ಠ ಋಷಿಮುನಿಗಳು ಸ್ಥಾಪನೆ ಮಾಡಿರುವ ರಾಮ, ಲಕ್ಷ್ಮಣ ಮತ್ತು ಸೀತೆಯ ಒಂದು ಸಣ್ಣ ದೇವಾಲಯವು ಕೂಡ ಇಲ್ಲಿದೆ. ಹಾಗೆಯೇ ಭೃಗು ಮಹರ್ಷಿಗಳು ಸ್ಥಾಪಿಸಿದರು ಎಂದು ನಂಬಲಾದ ವೆಂಕಟೇಶ್ವರನ ವಿಗ್ರಹವಿದೆ ಮತ್ತು ಪದ್ಮಾವತಿಗೂ ಕೂಡ ಸಮರ್ಪಿತವಾದ ಒಂದು ಸಣ್ಣ ದೇವಾಲಯವು ಕೂಡ ಇದೆ. ಈ ಒಂದು ದೇವಸ್ಥಾನವು ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಓಪನ್ ಇರುತ್ತೆ. ಹಾಗೆ ಮಧ್ಯಾಹ್ನ ಮೂರು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಓಪನ್ ಇರುತ್ತೆ.
ಆ್ಯಂಡ್ ಇಲ್ಲಿ ನೋಡಿ ದೇವಸ್ಥಾನದ ಸುತ್ತ ಆ್ಯಂಡ್ ನಾಗರಕಲ್ಲು ನೋಡಿ. ಆ್ಯಂಡ್ ಇಲ್ಲೊಂದು ನಾಗರಕಲ್ಲಿದೆ. ಆ್ಯಂಡ್ ತುಂಬ ಹಳೆಯದಾದ ದೇವಸ್ಥಾನ ಕೊಂಡ್ರು ಇದು, ತುಂಬ ಹಳೆಯದಾದಂತಹ ದೇವಸ್ಥಾನ. ಬಟ್ ದೇವಸ್ಥಾನದ ಒಳಭಾಗದಲ್ಲಿ ಒಂಚೂರು ಕೂಡ ಕ್ಯಾಮ್ರಾ ಅಲೋ ಇಲ್ಲ. ಯಾಕೆ ಅಂತಂದರೆ ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ಎಲ್ಲೂ ಕೂಡ ಕ್ಯಾಮ್ರಾಗಳನ್ನು ಅಲೋ ಮಾಡೋದಿಲ್ಲ ಒಳಭಾಗದಲ್ಲಿ.
ಸಾಕಷ್ಟು ರಾಜಕಾರಣಿಗಳು ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡ್ತಾರೆ. ನಾಮಪತ್ರವನ್ನು ಸಲ್ಲಿಸೋದಕ್ಕಿಂತ ಮುಂಚಿತವಾಗಿ ಇಲ್ಲಿನ ಆಂಜನೇಯ ಸ್ವಾಮಿಗೆ ಬಂದು ಪೂಜೆಯನ್ನ ಸಲ್ಲಿಸಿ ಹೋಗ್ತಾರೆ. ಹಾಗೆ ನೋಡಿ ಪದ್ಮಾವತಿ ದೇವರು.
ಇಲ್ಲಿ ಬನ್ನಿ, ಯಾರು ದೇಹದ ಮೇಲೆ ಬಲ್ಲಿಗಳೆಲ್ಲ ಬಿದ್ದಿರುತ್ತಲ್ವ ಅಕಸ್ಮಾತಾಗಿ, ಸೊ ಅದರ ದೋಷ ನಿವಾರಣೆಗೆ ಇಲ್ಲಿ ಬಂಗಾರದ ಬಲ್ಲಿ, ಚಿನ್ನದಲ್ಲಿ ಬಲ್ಲಿಯನ್ನು ಮಾಡಿದ್ದಾರೆ. ಇದನ್ನು ಮುಟ್ಬಿಟ್ರೆ ಆ ದೋಷಗಳೆಲ್ಲನೂ ಹೊರಟಾಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ತಾನೇ ನನಗೆ ಬಲ್ಲಿ ಬಿದ್ದಿತ್ತು ಕೊಂಡ್ರು. ಆ್ಯಂಡ್ ನೋಡಿ ಈಗ ಬಂದು ಈಗ ಮುಟ್ತಾ ಇದ್ದೀನಿ ಸ್ವಾಮಿ. ಈ ರೀತಿ ಬಲ್ಲಿಯನ್ನು ಈ ರೀತಿ ಪೂರ್ತಿಯಾಗಿ ಮುಟ್ಟಬೇಕು. ಆ್ಯಂಡ್ ಈ ರೀತಿ ಈ ರೀತಿ ಬಲ್ಲಿಯನ್ನು ಮುಟ್ಟಿದವ್ರನ್ನ ಮಾತಾಡ್ಸಿದ್ರು ಕೂಡ ಆ ಬಲ್ಲಿಯ ಒಂದು ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ ಸ್ವಾಮಿ. ನೋಡಿ, ಆ್ಯಂಡ್ ಚಿನ್ನದಲ್ಲಿ ಮಾಡಿಸಿದ್ದಾರೆ ನೋಡಿ ಈ ಬಲ್ಲಿಯನ್ನು ಇಲ್ಲಿ ಎರಡು ಕೈಯಲ್ಲಿ ಮುಗಿ. ಆ್ಯಂಡ್ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ಪುರಾತನ ಪುರಾತನವಾದಂತಹ ದೇವಸ್ಥಾನ. ಎಕ್ಸ್ಪ್ಲೈನ್ ಮಾಡಿ ಹೇಳೋದಕ್ಕೆ ಗುರುಗಳು ಇಲ್ಲಿ ಎಲ್ಲೂ ಕೂಡ ಫೋಟೋ ವಿಡಿಯೋಗಳು ಅಲೋ ಇಲ್ಲ ಕಂಡ್ರು. ಇಲ್ಲೊಂದು ದೇವಸ್ಥಾನ ಇದೆ ಬನ್ನಿ.
ಈ ಒಂದು ದೇವಸ್ಥಾನಕ್ಕೆ ಮೈಸೂರಿನ ಒಡೆಯರಾದ ಕೃಷ್ಣರಾಜ ಒಡೆಯರು, ಜಯಚಾಮರಾಜ ಒಡೆಯರು, ಶ್ರೀಕಂಠದತ್ತ ಒಡೆಯರು ಕೂಡ ಇಲ್ಲಿಗೆ ಬಂದು ದೇವರಿಗೆ ಪೂಜೆ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಸಾಧಿಸಿಕೊಂಡಿದ್ದಾರೆ. ಈ ಒಂದು ದೇವಸ್ಥಾನದ ಒಳಭಾಗದಲ್ಲಿ ಆ ಅರ್ಚಕರು ಯಾರೂ ಇಲ್ಲದೇ ಇರೋ ಕಾರಣ ನಾನು ಆರಾಮಾಗಿ ಒಂದು ದೇವಸ್ಥಾನದಲ್ಲಿ ವಿಡಿಯೋವನ್ನು ತಗೊಂಡೆ. ನೋಡಿ ಆ ಭಗವಂತ ಎಷ್ಟು ಚೆನ್ನಾಗಿ ಆರಾಮಾಗಿ ಮಲಗಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಪರಮಾತ್ಮ. ಎಲ್ಲರೂ ಕೂಡ ದರ್ಶನವನ್ನು ಮಾಡ್ಕೊಳ್ಳಿ. ಆ್ಯಂಡ್ ಸಾಕಷ್ಟು ಕಡೆ ಕದ್ದು ಮುಚ್ಚಿ ವಿಡಿಯೋಗಳನ್ನು ಮಾಡಿದ್ದೀನಿ, ಬಟ್ ಮುಖ್ಯ ಪ್ರಾಣ ದೇವರಾದಂತಹ ಆಂಜನೇಯನನ್ನು ಹಿಡಿಯೋದಕ್ಕೆ ಆಗಲೇ ಇಲ್ಲ. ಆ್ಯಂಡ್ ಇದರ ವಾಸ್ತುಶಿಲ್ಪವನ್ನು ನೋಡಿ, ವಿಜಯನ ವಿಜಯನಗರದ ಎಲ್ಲ ವಾಸ್ತುಶಿಲ್ಪಗಳನ್ನು ನೀವೊಂದು ಕಂಬಗಳ ಮೇಲೆ ನೀವು ನೋಡಬಹುದು.
ಆ್ಯಂಡ್ ಈ ಒಂದು ದೇವಸ್ಥಾನದಲ್ಲಿ ಮಾತ್ರ ಫೋಟೋಗಳನ್ನು ವಿಡಿಯೋಗಳನ್ನು ಇಟ್ಕೊಳ್ಬೋದು, ಹಾಕಿದ್ದಾರೆ. ಬಟ್ ಇಲ್ಲಿ ಯಾರೂ ಇಲ್ಲ ಕಂಡ್ರು. ಆ್ಯಂಡ್ ಆರಾಮಾಗಿ ಇಟ್ಕೊಳ್ಬೋದು. ನೀವು ಕೂಡ ಒಳ್ಳೆ ದರ್ಶನವನ್ನು ಮಾಡ್ಕೊಳ್ಳಿ. ಇದರ ಸ್ಥಳ ಪುರಾಣವಿದೆ. ಆ್ಯಂಡ್ ಸ್ವಾಮಿಯ ಸ್ಥಳ ಪುರಾಣ. ಆ್ಯಂಡ್ ಮುಳಬಾಗಿಲು ಶ್ರೀ ಆಂಜನೇಯ ಸ್ವಾಮಿ ದೇವರು ಶ್ರೀಕೃಷ್ಣನ ಆಜ್ಞೆಯ ಮೇರೆಗೆ ಮಧ್ಯಮ ಪಾಂಡವನಾದ ಅರ್ಜುನನಿಂದ ದ್ವಾಪುರ ಯುಗಾಂತ್ಯದಲ್ಲಿ ಪ್ರತಿಷ್ಠಾಪವಾಗಿದ್ದು, ಕುರುಕ್ಷೇತ್ರ ಮಹಾಯುದ್ಧದ ಮುಗಿದ ನಂತರ ಅರ್ಜುನನ ರಥದ ಮೇಲಿದ್ದ ಕಪಿಧ್ವಜ ದಲ್ಲಿದ್ದಂತಹ ಮೂರ್ತಿಯನ್ನು ದೇಶ ಶಿಲ್ಪಿ ಮಯನಿಂದ ವಿಗ್ರಹವನ್ನು ಕೆತ್ತಿಸಿ ಈ ಒಂದು ಸ್ಥಳದಲ್ಲಿ, ಅಂದರೆ ಪುರಾಣ ಪ್ರಸಿದ್ಧವಾದ ಭಾಸ್ಕರ ಕ್ಷೇತ್ರ.
ಇಲ್ಲಿ ಸ್ಥಳ ಪುರಾಣವನ್ನು ಹಾಕಿದ್ದಾರೆ. ಕೆಲವೊಂದು ಅಕ್ಷರಗಳೆಲ್ಲ ಅಳಿಸಿ ಹೋಗಿದೆ, ಸೊ ಹಾಗಾಗಿ ಸರಿಯಾಗಿ ಓದೋದಕ್ಕೆ ಆಗಲಿಲ್ಲ. ಇಲ್ಲಿನ ಆಂಜನೇಯ ಸ್ವಾಮಿಗೆ ಕೇದಿಗೆ ಹೂವೆಂದರೆ ಬಹಳ ಪ್ರಾಣ. ಹಾಗಾಗಿ ಯಾರಾದರೂ ಭಕ್ತಾದಿಗಳು ಬರುವ ಹಾಗಿದ್ರೆ ಕೇದಿಗೆ ಹೂವನ್ನು ತಂದು ಅರ್ಚನೆಯನ್ನು ಮಾಡಿಸ್ಕೊಳ್ಳಿ. ಆಗ ನಿಮ್ಮ ಇಷ್ಟಾರ್ಥಗಳು ಈ ಒಂದು ದೇವಸ್ಥಾನದಲ್ಲಿ ನೆರವೇರುತ್ತೆ.
ನನಗೆ ಈ ದೇವಸ್ಥಾನ ಬಹಳ ಇಷ್ಟ ಆಯಿತು ಕಣ್ರು. ಆ್ಯಂಡ್ ಒಳಭಾಗದಲ್ಲೂ ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ. ಆ್ಯಂಡು ಬಿಡಬೇಕಲ್ವ ಒಳಗಡೆ, ಒಳ ಒಳಗಡೆ ಬಿಡದೇ ಇರೋದ್ರಿಂದ ದೇವಸ್ಥಾನವನ್ನು ನೋಡೋದಕ್ಕೆ ಆಗೋದಿಲ್ಲ. ಹಾಂ, ನೋಡಿ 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 ಆ ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ಪ್ರಶಾಂತವಾಗಿದೆ ದೇವಸ್ಥಾನ. ಹಾಂ, ಈ ದೇವಸ್ಥಾನದಲ್ಲಿ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾಕೆ ಅಂತಂದರೆ ಈಗ ನನ್ನ ಮೊಬೈಲಲ್ಲಿ ಹತ್ತು ಪರ್ಸೆಂಟ್ ಕೂಡ ಇಲ್ಲ ಕಂಡ್ರೋ ಚಾರ್ಜಿಂಗು. ಸೊ ಹಾಗಾಗಿ ಒಳಭಾಗದಲ್ಲಿ ದೇವರನ್ನು ತೋರಿಸ್ಬೇಕು ಅಂತ ಇಷ್ಟ ಆಯಿತು. ಆದರೆ ಒಳಭಾಗದಲ್ಲಿ ಯಾವುದೇ ಕಾರಣಕ್ಕೂ ಮೊಬೈಲ್ ಆಗಲಿ, ಫೋಟೋ ಆಗಲಿ, ವಿಡಿಯೋಗಳಾಗಲಿ ತೆಗಿಯೋ ಹಾಗಿಲ್ಲ. ಆ್ಯಂಡ್ ನೋಡಿ ನಮ್ಮ ಪಿಂಕಿ ಸುಸ್ತಾಗ್ಬಿಟ್ಟಿದ್ದಾಳೆ, ಅವಳು ಮಖಗಳೆಲ್ಲ ನೋಡಿ ಆ ಬಿಸಿಲಿಗೆ ಬೆಂದೋಗಿದ್ದಾವೆ. ಆ್ಯಂಡ್ ಈಗ ಹೊಟ್ಟೆ ಹಸಿತಾ ಇದೆ, ಇನ್ನೂ ಏನೂ ತಿಂದಿಲ್ಲ ಕೊಂಡ್ರು, ಚೆನ್ನಾಗಿ ತಿನ್ಕೊಂಡು ಏನಾದರೂ ಆ ಮುಂದೆ ಹೋಗ್ತೀವಿ. ಆ್ಯಂಡ್
ಆ್ಯಂಡ್ ಇಲ್ಲಿ ನೋಡಿ ಮುಳುಬಾಗಿಲಲ್ಲಿ ಯಾವ ಯಾವ ದೇವಸ್ಥಾನ ಇದೆ ಅಂತ ಬೋರ್ಡ್ ಹಾಕಿದ್ದಾರೆ.
ಹತ್ತು ಹನ್ನೆರಡು ಪರ್ಸೆಂಟ್ ಇದೆ ಕಣ್ರು. ಹಾಂ, ಹೊಟ್ಟೆಗೆ ಏನು ಫಸ್ಟು ಏನಾದರೂ ಹೊಟ್ಟೆಗೆ ಹಾಕೊಂಡ್ಬಿಡ್ಬೇಕು, ಹೊಟ್ಟೆ ಹಸಿತಾ ಇದೆ. ಆ್ಯಂಡ್ ಪಿಂಕಿ ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇದ್ದಾಳೆ. ಅವಳಿಗೇನಾದರೂ ಆಮೇಲೆ ಐಸ್ ಕೊಟ್ಬಿಟ್ಟು ಸೀದಾ ಮನೆ ಕಡೆ ಹೊರಡೋದು. ಮನೆಗೆ ಹೋಗೋ ಅಷ್ಟರಲ್ಲಿ ಲೇಟ್ ಆಗುತ್ತೆ.
ಇಲ್ಲಿ ಮುಳುಬಾಗಿಲಿಗೆ ಬಂದು ಮುಳುಬಾಗಿಲು ದೋಸೆಯನ್ನು ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೋಟ್ಲಲ್ಲಿ ಕೂತಿದ್ದೀವಿ. ಇನ್ನೂ ಇಬ್ಬರು ಚಿಕ್ಕಪ್ಪವರು ಮುಂದೆ ಹೊರಟೋದ್ರು. ನಾವು ಮಾತ್ರ ಇಲ್ಲಿ ಕೂತ್ಕೊಂಡು ಆ ಮುಳುಬಾಗಿಲು ದೋಸೆನ ತಿನ್ನೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ. ಮೊದಲಿಗೆ ನೋಡಿ ಪನ್ನೀರನ್ನು ತಗೊಂಡ್ವಿ. ಮುಳಬಾಗಿಲಿಗೆ ಬಂದು ಸ್ಪೆಷಲ್ ಮುಳುಬಾಗಿಲು ದೋಸೆಯನ್ನು ತಿಂದಿಲ್ಲ ಅಂದರೆ ಆಗತ್ತಾ? ಸೊ ಹಾಗಾಗಿ ದೋಸೆಯನ್ನು ತಗೊಂಡ್ವಿ. ಆ್ಯಂಡ್ ನೋಡಿ ದೋಸೆ ನೋಡೋದಕ್ಕೆ ಹೇಗಿದೆ.
ಆ್ಯಂಡ್ ಫೇಮಸ್ ಆದಂತಹ ಮುಳುಬಾಗಿಲು ದೋಸೆ ಕೈಯಲ್ಲಿ ನೋಡಿ ಆ ತುಪ್ಪ ಹೇಗೆ ಅಂಟ್ಕೊಳ್ತಾ ಇದೆ. ಆ್ಯಂಡ್ ಮೊಬೈಲಲ್ಲಿ ಚಾರ್ಜ್ ಇಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಬಾಯ್ ಎಲ್ಲರಿಗೂ ಕೂಡ. ನಾನು ಆ್ಯಂಡ್ ನೋಡಿ ಟೇಸ್ಟ್ ಮಾಡಿ ನೋಡ್ತೀನಿ ರೀ.
ಚೆನ್ನಾಗಿದೆ. ಮುಳಬಾಗಿಲು ಸ್ಪೆಷಲ್ ದೋಸೆ. ಕೈಯೆಲ್ಲ ಬರೀ ತುಪ್ಪನೇ ಇದೆ ಕಣೋ. ದೋಸೆನ ತುಪ್ಪದಲ್ಲಿ ಮುಳುಗಿಸ್ಬಿಟ್ಟಿದ್ದಾರೆ. ತುಪ್ಪ. ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಬಾಯ್.